ಎಲ್ಲ ಸಾರ್ವಜನಿಕವಾಗಿ ಇರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ಮತ್ತು ಪ್ರಥಮವಾಗಿ ನಮ್ಮನ್ನು ಗ್ರಾಮೀಣದ ಮಂಡಲದ ಅಧ್ಯಕ್ಷರು ಮತ್ತು ನಗರ ಮಂಡಲದ ಅಧ್ಯಕ್ಷರನ್ನಾಗಿ ನಮ್ಮ ಗ್ರಾಮೀಣದ ಮಂಡಲ ಮಂಡಲದ ಅಧ್ಯಕ್ಷರು ವೆಂಕಟರಮಣ ನಾಯಕರವರು ಮರು ಆಯ್ಕೆಗೊಂಡಿದ್ದು, ಮತ್ತು ನನ್ನನ್ನು ನಗರ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆಗೊಂಡಿದ್ದು, ಆಯ್ಕೆ ಮಾಡಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯರು, ಮಾಜಿ ಸಂಸದರು ಕೆ ವಿರೂಪಾಕ್ಷಪ್ಪ ಸಾಹೇಬರು, ಅದೇ ರೀತಿ ನಮ್ಮ ಯುವ ನೇತಾರರು ಕೆ ಕರಿಯಪ್ಪಣ್ಣನವರು, ಮಾಜಿ ಪುರಸಭೆ ಅಧ್ಯಕ್ಷರು ಕರಿಯಪ್ಪಣ್ಣನವರು, ಹಿರಿಯರು ಕೊಲಾ ಶೇಷಗಿರಾವ್ ಅವರು, ಮತ್ತು ಹಿಂದೆ ಇರ್ತಕ್ಕಂಥ ಅವಧಿಯಲ್ಲಿ ನಮ್ಮ ಗ್ರಾಮೀಣ ಮಂಡಲದ ಅಧ್ಯ ಅಧ್ಯಕ್ಷರಾದಂಥ ವೆಂಕೋಬಣ್ಣನವರು, ಮತ್ತು ಈಗ ಕೂಡ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಆ ಎಲ್ಲ ಮತ್ತು ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರಿಗೂ ಪ್ರಥಮವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಆಯ್ಕೆಯಾಗಿ ಒಂದು ವಾರ ಕಳೆದಿದೆ. ನಿಮಗೆಲ್ಲ ನಾವು ತಿಳಿಸ್ಬೇಕಾಗಿತ್ತು. ಅದೇ ಪದಗ್ರಹಣ ಮಾ ಪದಗ್ರಹಣದ ಸಮಯದಲ್ಲಿ ತಿಳಿಸೋಣ ಅಂದ್ಕೊಂಡಿದ್ವಿ. ಸ್ವಲ್ಪ ಟೈಮ್ ಸರಿಯಾಗಿ ಇರಲಾರದ ಕಾರಣ ಶ್ರಾವಣದಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತೇಳಿ, ಇದ್ರ ಜೊತೆಯಲ್ಲಿ ಕೂಡ ಇವತ್ತಿನ ಸಿಂಧನೂರು ನಗರದಲ್ಲಿ ಇವತ್ತೇನು ನಗರಸಭೆಯಲ್ಲಿ ಏನು ನಡೀತಾ ಇದೆ ಅಂತಂದರೆ, ಆಡಳಿತ ಕುಂಠಿತಗೊಂಡಿದ್ದು, ಹಂಗಾಮಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅದು ಅಧ್ಯಕ್ಷರಾಗಲಿಕ್ಕೆ ಕಾನೂನಿನ ತೊಡಕುಗಳಿದ್ದರೂ ಕೂಡ ಅವರನ್ನು ಹಂಗಾಮಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಮಾಡಿದ್ದು. ಆ ಹಂಗಾಮಿ ಅಧ್ಯಕ್ಷರು ಇವತ್ತು ಅಧಿಕಾರಿಗಳ ಮೇಲೆ ದೌರ್ಜನ್ಯವನ್ನು ಎಸಗ್ತಾರಂತಂದರೆ ಇದು ಸಿಂಧನೂರು ನಗರದಲ್ಲಿ ಎಲ್ಲಿಗೆ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತೇಳಿ ನೀವು ತಿಳ್ಕೊಳ್ಬೇಕು. ಯಾಕಂತಂದರೆ ಇಲ್ಲಿ ಈಗಾಗಲೇ ಭಾಳ ನೌಕರಿ ಮಾಡತಕ್ಕಂಥವ್ರು, ಆಡಳಿತ ವರ್ಗದವರು, ಎಷ್ಟು ಅವರನ್ನು ತೊಂದರೆ ಆಗ್ತಾಯಿದೆ ಅಂತಂದರೆ ನೌಕರಿ ಮಾಡಲಿಕ್ಕೆ ಅವರಿಗೆ ಯಾರು ಕೂಡ ಬರಲಿಕ್ಕೆ ತಯಾರಿಲ್ಲಾರ್ದಂಥ ಪರಿಸ್ಥಿತಿ ನಗರದಲ್ಲಿ ಉದ್ಭವ ಆಗಿದೆ. ಸಮಸ್ಯೆಗಳ ಮೇಲೆ ಸಮಸ್ಯೆ, ಸಮಸ್ಯೆಗಳನ್ನು ಯಾರು ನೋಡ್ತಾ ಇಲ್ಲ ಇವತ್ತು ಸಿಂಧನೂರು ನಗರದಲ್ಲಿ. ಗ್ರಾಮೀಣ ಮಟ್ಟದ ಎಲ್ಲ ಕೆಲಸಗಳು ಬರೀ ಎಲ್ಲ ಕೆಲಸಗಳು ಗುದ್ಲಿ ಪೂಜೆ ಇಂಥವೆಲ್ಲ ಮಾಡ್ತಾರೆ, ಆದರೆ ಯಾವ ಕೆಲಸಗಳು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇವತ್ತು ಗುತ್ತೇದಾರರು ಟೆಂಡರ್ ಕರೀತಾರೆ, ಎಲ್ಲ ಗುತ್ತೇದಾರರಿಗೆ ಕೆಲಸ ಮಾಡ್ಬೇಕಂತಾರೆ, ಆದರೆ ಗುತ್ತೇದಾರರಿಗೆ ದುಡ್ಡು ಕೂಡ ಸರ್ಕಾರದಲ್ಲಿ ಕೊಡ್ತಾ ಇಲ್ಲ. ಹಾಗಾಗಿ ಗುತ್ತೇದಾರರಿಗೆ ಕೂಡ ಯಾವ ಕೂಡ ಬಿಲ್ ಆಗ್ತಾ ಇಲ್ಲ. ಯಾವುದು ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಸಹಕಾರ ನೀಡ್ದೇನೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾರಂತಂದರೆ ಇದೆಂಥ ವಿಪರ್ಯಾಸ. ಈಗ ಅಧ್ಯಕ್ಷರಾದವರು ಅವರು ಅಧ್ಯಕ್ಷರಾದವರು ಪತಿರಾಯ ಅಂದರೆ ಅವರ ಹಸ್ಬೆಂಡ್, ಅವರು ಅಧಿಕಾರಿಗಳ ಮೇಲೆ ದ ದೌರ್ಜನ್ಯ ಮಾಡ್ತಾರಂತಂದರೆ ಎಲ್ಲಿಗೆ ಹೋಗಿದೆ ಅಂತೇಳಿ ನೀವು ನಿಮಗೂ ಕೂಡ ಗಮನದಲ್ಲಿದೆ. ಮತ್ತು ಸಿಂಧನೂರು ನಗರದಲ್ಲಿ ಒಂದು ನಾವು ಕುಷ್ಟಗಿ ರಸ್ತೆಯಲ್ಲಿ ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಆಕ್ಸಿಡೆಂಟ್ ಆಗ್ತದೆ. ಪ್ರತಿನಿತ್ಯ ಅನ್ನದಾನೇಶ್ವರ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಯು ಜಿ ಡಿ ಕಾಮಗಾರಿ ಅಂತ ಹೇಳ್ತಾರೆ. ಅದು ನಾನು ಪಿ ಡಬ್ಲ್ಯೂ ಡಿ ಆಫೀಸರ್ಸಿಗೆ ಮಾತಾಡಿದೆ, ಅವರು ಇಲ್ಲ ನಮ್ಮ ಗಮನಕ್ಕೆ ಇಲ್ಲ ಸರ್, ಅದು ಆಯಿತು ನಗರಸಭೆಗೆ ಮಾತಾಡ್ತೀವಿ ಅಂತ ಅವರು. ನಗರಸಭೆಯವ್ರಿಗೆ ಕೇಳಿದರೆ ಪಿ ಡಬ್ಲ್ಯೂ ಡಿ ಅವರಿಗೆ ಸಂಬಂಧ ಬರುತ್ತೆ ಅದು ಅಂತೇಳಿ, ಅಂದರೆ ನಾವು ಮೌ ಮೌಖಿಕವಾಗಿ ಮಾತಾಡಿರೋದು ಅವರಿಗೆ. ಈಗ ನಿಮ್ಮ ಮುಖಾಂತರ ಆ ಆಫೀಸರ್ಸಿಗೆ ಅಂದರೆ ಪಿ ಡಬ್ಲ್ಯೂ ಡಿ ಅವರಿಗೆ ಮತ್ತು ನಗರಸಭೆಯವರಿಗೆ, ಅಲ್ಲಿ ಬಸವ ಸರ್ಕಲ್ನಿಂದ ಹಿಡ್ಕೊಂಡು ಅಲ್ಲಿ ಭಾಳ ಟ್ರಾಫಿಕ್ ಇದೆ. ಆ ಟ್ರಾಫಿಕಲ್ಲಿ ದಿನ ಪ್ರತಿನಿತ್ಯ ಆಕ್ಸಿಡೆಂಟ್ ಆಗ್ತದೆ, ಪ್ರತಿನಿತ್ಯ ಕೂಡ. ನಮ್ಮ ಅಶೋಕ್ ಸರ್ ಕೂಡ ಅವತ್ತು ಒಂದು ದಿವಸ ನನಗೆ ಮಾತಾಡಿದರು, ಇದು ಯಾಕೆ ಇಲ್ಲಿ ತೆಗೆದಿರೋದು ಅಂತೇಳಿ. ಅದನ್ನು ಹೆಂಗೆ ಮಾಡಿಬಿಟ್ರಂದರೆ ಹಳ್ಳಿ ರಸ್ತೆಯಲ್ಲಿ ಕೂಡ ಮಾಡಂಗಿಲ್ಲ ಆ ಥರ, ಅದು ಮೇನ್ ರೋಡು ತೆಗೆದು ಅದನ್ನು ಸ್ವಲ್ಪ ಅಲ್ಲಿ ಹಾಕಿರ್ತಕ್ಕಂಥ ಬರೀ ಮರಮ್ ಹಾಕ್ತಾರೆ, ಅದನ್ನು ದಿನ ಬೆಳಿಗ್ಗೆ ಅದಕ್ಕೆ ಮರಮ್ ಹಾಕ್ತಾರೆ, ದಿನ ಬೆಳಿಗ್ಗೆ ಮರಮ್ ಹಾಕ್ತಾರೆ. ಆ ಮರಮ್ ಈಗ ಅಲ್ಲಿ ಧೂಳಾಗಿ ಅದು ಅಡ್ಡಾಡಕ್ಕೆ ಬರ್ಲಾರ್ದಂಗೆ ಆಗ್ಬಿಡತ್ತೆ ಜನರಿಗೆ. ಆದ್ದರಿಂದ ಅದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಮುಂದೆ ನಗರದಲ್ಲಿ ಯಾವುದೇ ಸಮಸ್ಯೆಗಳಿರಲಿ ನಾವು ನಿಮ್ಮ ಗಮನಕ್ಕೆ ತರ್ತೀವಿ ನಿಮ್ಮ ಮುಖಾಂತರ ಜನರಿಗೆ. ಆಮೇಲೆ ನಗರಸಭೆಯಲ್ಲಿ ಏನಾಗಿದೆ ಅಂತಂದರೆ, ಸಾರ್ವಜನಿಕರಿಗೆ ಫಾರಂ ತ್ರೀ ಕೊಡ್ತಕ್ಕಂಥದ್ದಿರಲಿ, ಕಟ್ಟಡ ಪರ್ಮಿಷನ್ ಕೊಡ್ತಕ್ಕಂಥದ್ದಿರಲಿ, ಎಲ್ಲವೂ ಕೂಡ ಭಾಳ ಸ್ಟಾಪ್ ಆಗಿಬಿಟ್ಟಿದ್ದಾವೆ ಕಮಿಷನರ್ ಇರ್ ಇರಲಾರ್ದ ಕಾರಣ. ಕೆಲವೊಂದನ್ನು ಅವರು ಕೊಡ್ತಾರೆ, ಕೆಲವೊಂದನ್ನು ಕೊಡೋಂಗಿಲ್ಲ. ಅದು ಯಾಕಂತನೂ ಗೊತ್ತಾಗ್ತಾಯಿಲ್ಲ. ಆಮೇಲೆ ನಗರ ಪ್ರಾಧಿಕಾರದಲ್ಲಿ ಕಟ್ಟಡ ಪರ್ಮಿಷನ್ಗಳು ಫೈಲ್ ಇರ್ಬೋದು, ಯಾವೇ ಇರಲಿ, ಭಾಳ ಫೈಲ್ಗಳು ಪೆಂಡಿಂಗ್ ಇದ್ದಾವೆ ಅಲ್ಲಿ. ನೂರು ನೂರ ಐವತ್ತು ಫೈಲ್ಗಳು ಪೆಂಡಿಂಗ್ ಇದ್ದಾವೆ. ಅವನ್ನ ಯಾಕೆ ಇಟ್ಕೊಂಡ್ರೆ ಅಂತಲೂ ಗೊತ್ತಿಲ್ಲ. ಆದ್ದರಿಂದ ಈ ಎಲ್ಲ ಕೆಲಸಗಳನ್ನು ಸರಳಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಹೇಳ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ಪತ್ರಿಕಾ ಮಾಧ್ಯಮಕ್ಕೆ ನಮ್ಮ ಹಿರಿಯರ ಜೊತೆಗೆ ಬಂದು ನಿಮ್ಮನ್ನೆಲ್ಲ ನೋಡಿ ನಾನು ಅಧ್ಯಕ್ಷ ಆಗಿದ್ದಕ್ಕೆ ತಮಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲ ಅಂತ ಇಲ್ಲ ಸರ್.
ಏನು ಧ್ವನಿ ಎತ್ತೀರಿ ಹೇಳ್ರಿ, ಏನು ಸಮಸ್ಯೆ ಐತಿರಿ ಹೇಳ್ರಿ?
ಈ ಫಾರಂ ತ್ರೀ ವಿಷಯಗಳನ್ನು ನಾವು ಮಾತಾಡ್ತಾ ಇದ್ವಿ.
ಹಲೋ, ಒಂದು ಹತ್ತು ನಿಮಿಷ ಪ್ರೆಸ್ ಮೀಟ್ ಮಾತಾಡ್ತೀನಿ, ಐದು ನಿಮಿಷ.
ಆದರೆ ಕೆಲವೊಂದು ನಮ್ಮ ಹಿರಿಯರೆಲ್ಲ ಮಾ ಕರೆದಿದ್ದಾರೆ, ಪ್ರೆಸ್ ಮೀಟಲ್ಲಿ ಕರೆದು ಮಾತಾಡಿದ್ದಾರೆ.
ಅಲ್ಲ ಅಲ್ರಿ, ನಗರಸಭೆ ವಿರುದ್ಧ ಏನು ಏನು ಹೋರಾಟ ಮಾಡಿರಿ ಸರ್ ಇಷ್ಟು ದಿನ ನೀವು ಎರಡು ವರ್ಷದಿಂದ? ನಿಮ್ಮ ಪಕ್ಷದಿಂದ ಏನು ಮಾಡಿರಿ?
ಸ್ವಲ್ಪ ಈಗೇನಾಗಿದೆ ಅಂದರೆ ಅಲ್ಲಿ ಕಮಿಷನರ್ ಇರಲಾರ್ದೆ ಇರಲಾರ್ದೆ ಇರಲಾರ್ದ ಕಾರಣ
ಅವ್ರು ಇಲ್ಲಾರ್ದಾಗ ಸಮಸ್ಯೆ ಆಗೈತೆ, ಅವ್ರು ಕಮಿಷನ್ ಬಂದು ಸರಿಯಾಗಿ ಬಿಡುತ್ತೆ. ನಿಮ್ಮ ಪಾತ್ರ ಏನಿಲ್ಲ ಬಿಜೆಪಿ ಅವ್ರದ್ದು.
ನಿಮ್ಮ ಪಾತ್ರ.
ಪಾತ್ರ ಇಲ್ಲ ಅಂತ ಇಲ್ಲ ಸರ್, ಪಾತ್ರ ಇದೆ.
ಅಲ್ಲಿ ಬಿಜೆಪಿ ಅಂಬಾನಿ ಕೇಳ್ದಂಗ ಇಲ್ಲಿವರೆಗೆ ಆಡಳಿತ ಸರಿ ಇತ್ತ, ಬಿಜೆಪಿ ಯಾಕೆ ಹೋರಾಟ ಮಾಡಿಲ್ಲ ಅಥವಾ ಏನ್ ಪ್ರತಿಭೆ
Congress, B J P, J D S ಅವ್ರು ಏನು ಮಾಡಲ್ಲ ಅಂಬಲಕ್ರಾಗ ಏನು ಹೊಂದಾಣಿಕೆ ಆಗಿರ ಅಂತ ಒಬ್ಬ ಒಂದು ಟೀಕೆ ಮಾಡಲ್ರಿ, ಪ್ರೆಸ್ ಮೀಟ್ ಮಾಡಲ್ರಿ.
ಹೋಗಿದೆ ಆಫೀಸ್, ಇಲ್ಲ ಆಫೀಸಿಗೆ ಹೋಗಿವಿ.
J D J D S B J P ಹೊಂದಾಣಿಕೆ ಅಲ್ಲ, ಕಾಂಗ್ರೆಸ್ ಕೂಡ ಹೆಂಗೆ ಹೊಂದಾಣಿಕೆ ಐತಿ?
ಮತ್ತೆ ಯಾಕೆ ಪ್ರೆಸ್ ಮೀಟ್ ಮಾಡಲ್ರಿ? ಜನ ಕಾಯಕತ್ತಾರ ನೋಡೋರು ಮುನ್ಸಿಪಾಲ್ಟಿ ನೋಡೋರು
ಇಲ್ಲ ಒಳ ಒಪ್ಪಂದ ಐತೆ ನಿಮ್ದು ಅನಂತ ವಿರುದ್ಧ
ಆ
ಮುನ್ಸಿಪಾಲ್ಟಿ ನೋಡೋರು ಜನ.
ಮಾತಾಡಬಾರ್ದು ಅಂತ ಏನಾದ್ರು ಒಳ ಒಪ್ಪಂದ ಇತ್ತ ಇಲ್ಲಿವರೆಗೆ ಅಂತ?
ಏ ಒಳ ಒಪ್ಪಂದಗಳು ಏನಿಲ್ಲ, ಏನಿಲ್ಲ.
ಏ ಇಲ್ಲ ಸರ್, ಆ ಥರ ಏನಿಲ್ಲ.
ಅಲ್ಲ ಅವೆಲ್ಲ ಈಗ
ನೀವೇನೇ ಕೆಲಸ ಮಾಡ್ಕೊಡ್ತೀವಿ ಸುಮ್ಮನೆ ಅಂತ ಹೇಳಾರ.
ಈಗ ಕಾಂಗ್ರೆಸ್ ಆಡಳಿತ, ಕಾಂಗ್ರೆಸ್ ನಗರಸಭೆ ಆಡಳಿತಕ್ಕೆ ಬಂದು ಈಗಾಗಲೇ ಮೂರು ವರ್ಷ ಮುಗಿದ ನಾಲ್ಕು ವರ್ಷ ಆಯ್ತು. ಇಲ್ಲಿವರೆಗೆ ಆದ್ರೂ ನಿಮ್ ಬಿಜೆಪಿಯಿಂದ ಒಂದು ಧ್ವನಿ ಕೂಡ ಇತ್ತಿಲ್ಲ ಅಲ್ಲಿ ಸಾರ್ವಜನಿಕರ ಪರವಾಗಿ. ಈಗ ನೀವು ನಿಮ್ಮ ಪದಗ್ರಹಣ ಸಂಬಂಧಪಟ್ಟಂಗೆ ಬಂದು ಈ ವಿಷಯ ಮಾತಾಡಕತ್ತೀರಿ.
ಪದಗ್ರಹಣ ಅಂತಲ್ಲ,
ಒಂದು ಅಲ್ಲ, ಒಂದು ಎರಡನೇದ್ದು ನಗರಸಭೆ ಈಗ
ಪದಗ್ರಹಣ ಅಂತ ಇಲ್ಲ ಸರ್, ಪದಗ್ರಹಣ ಇನ್ನೂ ನಾವು ಫಿಕ್ಸೇ ಮಾಡಿಲ್ಲ.
ಚರ್ಚೆ ಮಾಡಿಲ್ಲ.
ಅಧಿಕಾರಿಗಳು ಅಧಿಕಾರಿಗಳು ಹಲ್ಲೆ ಮಾಡ್ಯಾರ ಬಡದಾರ ಅಂತ ಹೇಳಿದ್ರಿ, ಯಾರನ್ನ ದೂರ್ ಕೊಟ್ಟಾರ ಸರ್? ಅದು ಕಂಪ್ಲೇಂಟರ್ ಆಗ್ಯಾವನು?
ಕಂಪ್ಲೇಂಟ್
ಇಲ್ಲ, ಅದು ವಿವರ ಯಾವ ಅಧಿಕಾರಿ,
ಯಾವ ಅಧಿಕಾರಿ ಜೊತೆ ಮಾತಾಡಿದ್ರಿ?
A W
A W ಯಾರ್ದಾರ?
ಏನ್ ಹೆಸರು ಹೇಳ್ರಿ?
ಪ್ರವೀಣ.
ಪ್ರವೀಣ್. ಹ್ಞೂ,
ಇಲ್ಲ ಸರ್, ನಾನು ಮೀಟಿಂಗಲ್ಲಿದ್ದೆ, ಫೋನ್ ಎತ್ತಲಿಲ್ಲ. ಅಂದರೆ ಒಂದು ಯಾವುದೋ ಮೀ ಜೂಮ್ ಮೀಟಿಂಗಲ್ಲಿ ಏನೋ ಇದ್ದೆ, ಫೋನ್ ಎತ್ತಿಲ್ಲ, ಹಂಗಾಗಿ ನನಗೆ ಬಾಯಿಗೆ ಬಂದ ಬೈದ. ಅಲ್ಲಿ ನಡೆದಿರ್ತಕ್ಕಂಥದ್ದು ರೀ, ಅಲ್ಲಿ ಚೇಂಬರಲ್ಲಿ ನಡೆದಿರ್ತಕ್ಕಂಥದ್ದು ಇದೆ
ಬೈದಿದ್ರ ಏನೋ ದೌರ್ಜನ್ಯ, ಬೇರೆ ರೀತಿ ದೌ
ಬೈದ್ರ ಬಡದ್ರ ಹಲ್ಲೆ ಮಾಡಿದ್ರ
ಅಲ್ಲ, ಪತ್ರಿಕೆದಲ್ಲೇ ಬಂದೈತಲ್ಲ ನಿನ್ನೆ, ಇವತ್ತು ಪೇಪರ್ನಾಗ ಇದೆ ಅಲ್ಲ,
ಬೇರೆ ರೀತಿ ದೌರ್ಜನ್ಯ ಮಾಡಿದ್ರ ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್. ನಮಗೆ ಏನ್ ಬಡ್ದಾರ ಏನ
ಅಲ್ಲಾಗಿದೆ
ಪತ್ರಿಕೆದಾಗ ಬಂದೈತಿ ಇವತ್ತು.
ಇಲ್ಲ, ಆ ಯಾವ ಪತ್ರಿಕೆ ಗೊತ್ತಿಲ್ಲ ಸರ್.
ಅಂತಾರೋ ಗೌಡ ಬಂದು ರೋಡ್ ಪೂಜೆ ಮಾಡಿದ, ಗುದ್ಲಿ ಪೂಜೆ ಮಾಡಿದ್ರ ಅಂತ ಅವ್ರೇನ್ ಶಾಸಕರ? ಯಾರು ಬೇಕೋ ಅವ್ರು ಫೋಟೋ ಹಾಕ್ತಾರೆ, ನೀವೇ ಬರ್ತೀರಿ ಪತ್ರಿಕೆದಾಗ.
ಸರ್. ಬಂದಿರತಕ್ಕಂಥ ಗಮನ ಸಮಸ್ಯೆಗಳ ಗಮನನ ನಾವು ತಂದೀವಿ ಪತ್ರಿಕೆದಾರಿಗೆ, ಪತ್ರಿಕೆದಾರಿಗೆ ತಂದೀವಿ.
ಅದು ಅದಾದ್ರೂ ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್, ಪ್ರೋಟೋಕಾಲ್ ಬಗ್ಗೆ ಅದಾದ್ರೂ ಬರ್ಕೊಂತೀವಿ.
ಅಲ್ಲಿ ಕೆಲವು ಸಮಸ್ಯೆಗಳನ್ನ ಸರ್, ಪ್ರೋಟೋಕಾಲ್ ಏನಂತಾನೆ
ಅಲ್ಲ, ಈಗ
ಯಾವ ಸರ್ ನೀವೇನು ಹೇಳಿದ್ರಿ ಈಗ,
ಗೊತ್ತಿಲ್ಲ ನಮ್ಗೆ.
ಪರ್ಟಿಕ್ಯುಲರ್ ಪ್ರೋಟೋಕಾಲ್
ಅದಾದ್ರೂ ಹೇಳಿ.
ಅಂದ್ರೆ ಏನೋ ನಮ್ಗೆ ಗೊತ್ತಿಲ್ಲ, ಸರ್ಕಾರ ಆದೇಶನೂ ನೋಡಿಲ್ಲ ನಾವು. ನೀವು ಪತ್ರಿಕೆದಾಗ ಏನ್ ಬರ್ತಿರ್ತಾರೆ ಅದನ್ನು ಓದ, ನಾವು ಅರ್ಧಂಬರ್ಧ ಓದ್ದಾರ, ಪೂರನೂ ಅಲ್ಲ.
ಅಲ್ಲ ಸರ್, ಅಲ್ಲ
ಇಲ್ಲ, ಅವ್ರು ಏನಾಯ್ತು ಅದನ್ನ ಏನೇನು ಮಾಡಿದೆ?
ಈಗ ಸರ್, ಈ ಸರ್ಕಾರದ ಪಾಲಿಸಿ ಏನೈತೆ, ಈಗ ರೋಡ್ಗಳು ಇದ್ರ ಅಥವಾ ಬಿಲ್ಡಿಂಗ್ ಉದ್ಘಾಟನೆ ಇದ್ರ ಶಾಸಕರು ಮಾಡ್ಬೇಕಂತ ಐತೆ, ಅಥವಾ ಶ್ಯಾಮು ಅಥವಾ ಕಂಬಳಿಯವ್ರು ಹೋಗಿ ಉದ್ಘಾಟನೆ ಮಾಡ್ಬೇಕಂತ ಐತೆ?
ಶಾಸಕರು ಮಾಡಕ್ಕಂತ ಐತೆ.
ಇಲ್ಲ ಸರ್, ಪ್ರೋಟೋಕಾಲ್ ಪಾಲನೆ ಮಾಡ್ಬೇಕು. ಯಾರು ಮಾಡಿದ್ರಿ ಸರ್ ಮತ್ತೆ?
ಮತ್ತೀಗ ಯಾರು ಮೊನ್ನೆ ಮಾಡ್ಯಾರಲ್ಲ, ಬಾಬುಗೌಡರು ರೋಡ್ ಉದ್ಘಾಟನೆ ಮಾಡ್ಯಾರ, ಅರಗಿನಮರ ಕ್ಯಾಂಪದಲ್ಲಿ ಲೈಟ್ ಉದ್ಘಾಟನೆ ಮಾಡಿದ್ದು ಹಾಕಿರಿ ಫೋಟೋ ನಿಮ್ಮ ಪತ್ರಿಕೆಯಾಗ ಬಂದೈತೆ, ಎಲ್ಲ ಪತ್ರಿಕೆದಾಗ
ಅಡಿಗೆ ಅಂದ್ರೆ ಬಾಬುಗೌಡ ಇವರೆಲ್ಲರೂ ಮಾಡಕತ್ತಾರ, ಪ್ರೋಟೋಕಾಲ್ ಅಲ್ಲ ಅಂತ.
ಮಾಡಿದಾರೆ. ಅಲ್ಲ, ಬಾಬುಗೌಡ ಅವರು ಉದ್ಘಾಟನೆ ಮಾಡ್ಯಾರಂತ ಎಲ್ಲ ಪೇಪರ್ನಾಗ ನೋಡೀನಿ.
ಯಾರಿಗೆ ಮಾಡ್ತಾನೆ?
ತಾನು ಎಮ್ ಎಲ್ ಎ ಇದ್ದಾಗ ಮಾತ್ರ ಪ್ರೋಟೋಕಾಲ್ ಅಂತ ಹೇಳಿ ನಿರ್ಣಯ ಮಾಡ್ತಾನೆ ಹಂಪನಗೌಡ. ತಾನು ಎಮ್ ಎಲ್ ಎ ಆದ್ಮೇಲೆ ತನಗೆ ಪ್ರೋಟೋಕಾಲ್ನೇ ಇಲ್ಲ ತಗ. ಮಕ್ಕಳು ಮಾಡ್ಬೋದು, ಏನು ಮಾಡ್ಬೋದು.
ಎಮ್ ಎಲ್ ಎ ಪ್ರೋಟೋಕಾಲೇ ಇಲ್ಲ ಅಂತ ನಿಮ್ಮ ಆರೋಪ.
ಹಾ, ಒಂದ್ಸಲ ನಮ್ ಜಯಂತಿ ಮಾಡ್ಬೇಕಾದ್ರೆ ಪ್ರೋಟೋಕಾಲ್ ನಿರ್ಣಯ ಮಾಡಿ ಪ್ರೋಟೋಕಾಲ್ ಇದ್ದ ಹೇಳಿ
ಅದಕ್ಕೆ ನಾವು ಬರೋದ ಬಿಟ್ಟು ಬಿಟ್ಟಿವಲ್ಲ. ಈಗ ತಹಸೀಲ್ ಆಫೀಸಿಗೆ ಜಯಂತಿಗಳಿಗೆ ಯಾರು ಬರ್ತೀವಿ?
ಈ ನಾವೇನ್ ಅಲ್ಲ ಹೇಳಿವಿ ನಾವು ತಹಸೀಲ್ದಾರ್ಗೆ, ನಾವು ಪ್ರೋಟೋಕಾಲ್ ಮೇಂಟೈನ್ ಮಾಡಂಗಿದ್ರೆ ಕಂಟಿನ್ಯೂ ಮಾಡ್ರಿ.
ಪ್ರೋಟೋಕಾಲ್ ಇರ್ತಾ ಬರಂಗಿಲ್ಲ, ಬಿಟ್ಟು ಬಿಟ್ಟಿವಿ ನಾವು.
ಯಾರೇ ಶಾಸಕರಲ್ಲ, ಈ ಪ್ರಜಾಪ್ರಭುತ್ವದಲ್ಲಿ ಒಬ್ರು ಹೋಗ್ತಾರ ಒಬ್ರು ಬರ್ತಾರ.
ಇಲ್ಲ, ಅವ್ರ ಅಧಿಕಾರಿ ಒತ್ತಾಯ ಮಾಡಕ್ಕೆ ಬರ.
ಬೇಕಾದ್ರೆ ಕೇಳ್ರಿ ಅವ್ರ ಹತ್ರ ಐತೆ ಅಂತ. ಹಂಗೆ ಪ್ರೋಟೋಕಾಲ್ ಅಂತ ಹಂಗೆ ಹೇಳ್ಕೊಂತ ಹೊಂಟು ಬಿಟ್ರೆ ಹಂಗೆ ನವಾಬ್ ಗಿರಿಕಿ ನಡೆದು ಬಿಟ್ಟೈತೆ.
ನಮ್ಮದೇನ ಸಣ್ಣ ಪಕ್ಷ ಅಲ್ಲ,
ಈ ರಾಜ್ಯದ ಮುಖ್ಯಮಂತ್ರಿ
ನೀವು ಕೇಳಿದ್ರಿ ಏನ್ ಸರ್ ತಹಸೀಲ್ದಾರ್ಗೆ?
ನ್ಯಾಷನಲ್ ಪಕ್ಷ ಇದೆ, ಆದ್ರೆ ವಿರೋಧ ಪಕ್ಷ.
ತಹಸೀಲ್ದಾರ್
ಕೊಡ್ರಿ ಅಂತ ಕೇಳಿವಿ ನಾವು, ಅದನ್ನು ಕೊಡ್ತೀವಿ ಅಂದ್ರೆ ಇನ್ನು ಇವತ್ತಿಗೆ
ಪ್ರೋಟೋಕಾಲ್ ಕಾಪಿ ಕೊಡಂತ
ಹಾ,
ಕೊಟ್ಟಿಲ್ಲ. ಏನೈತಿ ಬೇಕಲ್ಲ ಪ್ರೋಟೋಕಾಲ್, ನಾವು ತಿಳ್ಕೊಬೇಕಲ್ಲ.
ಕೊಟ್ಟಿಲ್ಲ.
ಮಾಹಿತಿ ಸಲುವಾಗಿ ಕೇಳಿದ್ವಿ. ಈ ತಹಸೀಲ್ದಾರ್ ಅಲ್ಲ, ಚಂದ್ರ ತಹಸೀಲ್ದಾರ್ ಇದ್ದಾಗಲಿಂದ ಕೇಳಕತ್ತೀವಿ. ಇನ್ನ.
ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಅಧಿಕಾರಿಗಳನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡು ತಮ್ಮ ಸ್ವಾರ್ಥದ ಕೆಲಸ ಮಾಡ್ತಾರ. ಜನಸಾಮಾನ್ಯರ ಕೆಲಸಕ್ಕಂತೂ ಎಂದೂ ಇಬ್ಬರು ಕಿವಿಗೊಡಲ್ಲ ಮಾತನ್ನು ಈ ಸಂದರ್ಭದಲ್ಲಿ ನಾವು ನಿಮಗೆ ಪತ್ರಿಕೆಗೆ ತಿಳಿಸ್ತೇವೆ.
ಸ್ವಾರ್ಥದ ಕೆಲಸ ಏನೇನು ಮಾಡ್ಯಾರ ಸರ್?
ಇಬ್ರು ಯಾರ್ಯಾರ್ರಿ?
ಈಗ ಈಗ ನೋಡ್ರಿ, ಕಾಡ ಆಫೀಸನ್ನ ಬೀಗ ಹಾಕ್ತಾರ, ಈಗ ಇನ್ನೊಂದು ಹೋಗಿ ಅಲ್ಲಿ ಆಫೀಸನ್ನು ತೆಗಿತಾರ. ಆಮೇಲೆ ಎಲ್ಲ ಅಧಿಕಾರಿಗಳು ತಮ್ಮ ಮನೆಗೆ ಕರೆಸಿ ಅಂತಾರ. ತಾನು ಬಿಟ್ಟು ತನ್ನ ಮಕ್ಕಳು ಸಹಿತ ಫೋನ್ ಮಾಡಿದ್ರ ಇವನ್ನ ಎಲ್ಲ ಆಫೀಸರ್ ಹೋಗಿ ಅವ್ರ ಮುಂದೆ ನಿಂತ್ಕೋಬೇಕು. ಕೆಲವೊಂದು ಆಫೀಸಿನಲ್ಲಿ ಹಸ್ತಾಂತರ, ಅವರು ಬೇಡ ಅನ್ನೋದು, ಇವರು ಬೇಡ ಅನ್ನೋದು, ಮಾನಸಿಕ ಕಿರುಕುಳ ಅಧಿಕಾರಿಗಳ ಮೇಲೆ ನಿರಂತರವಾಗಿ ಈ ಇಬ್ಬರು ಉಭಯ ಶಾಸಕರು ಏರ್ತಾರಂತ ಈ ಸಂದರ್ಭದಾಗ ಹೇಳ್ತೀವಿ ನಾವು. ಆಮೇಲೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಈ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ S C S T O B C ಹಿಂದುಳಿದ ವರ್ಗದವರು ಸಮಾನವಾದ ನ್ಯಾಯ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಪದೇ ಪದೇ ಘಂಟಘೋಷವಾಗಿ ಹೇಳ್ತಕ್ಕಂಥ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿಂಧನೂರಿನಲ್ಲಿ ನೋಡಿದರೆ ಅವರೇ ಶಾಸಕರು, ಅವರೇ ಎಮ್ ಎಲ್ ಸಿ ಮತ್ತು ಯಾವುದು ಸೂಡಾ ಅಧ್ಯಕ್ಷರು ಸಹಿತ ಮೊನ್ನೆ ಅವ್ರನ್ನೇ ಮಾಡ್ಯಾರ. ಇಲ್ಲಿ ಜನಸಾಮಾನ್ಯರು, ಕಾರ್ಯಕರ್ತರು ಪಾಡೇನು, ಎಲ್ಲರೂ ಇವತ್ತು ಅವ್ರಿಗೆ ದುಡ್ದಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಪದೇ ಪದೇ ಬಿ ಜೆ ಪಿನ ಟೀಕೆ ಮಾಡ್ತಕ್ಕಂಥ ಪ್ರವೃತ್ತಿ ಉಳ್ಳಂಥ ಸಿದ್ದರಾಮಯ್ಯ ಎಲ್ಲಿ ಸಾಮಾಜಿಕವಾದ ನ್ಯಾಯ ಕೊಡ್ತಾನಂತ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ತಿಳಿಸ್ತೇವೆ.
ಇಲ್ಲಿ ಹಿಟ್ಲರ್ ಕಾಲ ಸಿಂಧನೂರಿನಲ್ಲಿ ಮತ್ತೆ ಆರಂಭ ಆಗ್ಯದನಂತ ನನಗೆ ಅನಿಸ್ತದ. ಎಲ್ಲರೂ ಆ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲರೂ ಶಾಸಕರಾಗಿಬಿಟ್ರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಾಗ ನಾವು ಹೇಳ್ತೀವಿ ಮಾಧ್ಯಮದವ್ರಿಗೆ. ಆಮೇಲೆ ನಗರಸಭೆದು ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಗರ ಘಟಕದ ಅಧ್ಯಕ್ಷರು ಮೊನ್ನೆ ಹೊಸದಾಗಿ ಆಯ್ಕೆ ಮಾಡೀವಿ. ಹೋದ ಅಧ್ಯಕ್ಷರಿಗೆ ಸಂಪೂರ್ಣವಾದ ಮಾಹಿತಿ ತಗೊಂಡರು ತಗೊಂಡಿಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನು ಹೆಚ್ಚಿನ ವಿಚಾರಗಳನ್ನು ತಗೊಂತೀವಿ. ಇನ್ಮೇಲೆ ಇಲ್ಲಿಂದ ನಾವು ನಮ್ಮ ಪಕ್ಷದ ಪರವಾಗಿ ಏನು ರೂಪುರೇಷೆಗಳು ಮಾಡಿ ಹೋರಾಟ ಮಾಡಬೇಕು. ಈಗಾಗಲೇ ರೈತರ ಪರವಾಗಿ ಮಾಡಿದ್ವಿ, ಮತ್ತು ಜಲಾಶಯದ ಬಗ್ಗೆ ಮಾತನಾಡಿದ್ವಿ. ಮತ್ತು ಆಮೇಲೆ ಮಾನ್ಯ ವಿರೂಪಾಕ್ಷಪ್ಪ ಸಾಹೇಬರು ಕೃಷಿ ಉತ್ಪನ್ನ ಬಳಕೆ ಅವತ್ತೊಂದು ಮೀಟಿಂಗ್ ಅವರು ಅವ್ರು ಹೊಡೆಯಕ್ಕೆ ಹೋದ್ರೆ ನಾವು ಬಡಿಗೆ ತಗಂತು, ಅದು ಪ್ರಶ್ನೆ
ಅವ್ರು ಹೊಡ್ಯಾಕ ಹೋದಾಗ
ಆ ಹೊಡೆದ ಮೇಲೆ ಅದು ಬೇರೆ ಆಗತ್ತೆ ಬಿಡು.
ಬೇರೆ. ಅವ್ರು ಹೊಡೆ ಹೊಡೆದಾಡ ಬಡ್ದಾಡ ಕಾರಣ ಅಲ್ಲ ಇದು.
ಮತ್ತೆ ಹೊಡೆದಾರ ಅಂತ ಹೇಳಿದಲ್ರಿ
ಅಲ್ಲ, ಅವ್ರಿಗೆ ಹೇಳಿವಿ, ನಾವು ಫೋನ್ ಮಾಡಿ ಹೇಳಿವಿ,
ಹಾಂ
ಮತ್ತೆ ಪ್ರವೀಣ್ ಅಂತೂ ಅಧಿಕಾರಿ
ಈಗ ಟ್ರಾನ್ಸ್ಫರ್ ಆರ್ಡರ್ ತಕ್ಕಂತ.
ಬಡದಾರಂದ್ರೆ ನಾವು ಅವ್ರ ಬೆನ್ನಿಗೆ ನಿಂತ್ಕೊಂಡು ಅವ್ರ ಬಗ್ಗೆ ಏನು ಮಾಡೋದು ಮಾತಾಡೋದಾಗ್ಲಿ ಅವ್ರ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಾವು ಮಾಡೋಣ, ತಪ್ಪೇನದು
ಪ್ರವೀಣ್ ಅವ್ರಿಗೆ.
ಎಲ್ಲ ಆಫೀಸರ್ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರ ಅವ್ರಿಗೆ ಏನಾರ ಅನ್ಯಾಯ ಆದ್ರ ಅದನ್ನ ಅವ್ರಿಗೆ ಸಪೋರ್ಟ್ ಮಾಡುವಂಥ ಕೆಲಸ ನಮ್ಮ ಪಕ್ಷದ ವತಿಯಿಂದ ನಾವು ಮಾಡ್ತೀವಿ, ಮಾಡಂಗಿಲ್ಲ ಅಂತಲ್ಲ.
ನಾವು ಮಾಡ್ತೀವಿ.
ಯಾಕಂದ್ರೆ ಇಲ್ಲಿ ಜನರ ಕೆಲಸ ಆಗ್ಬೇಕಂದ್ರೆ ಮೇನ್ ಅಧಿಕಾರಿಗಳು, ನನ್ನಂಥ ರಾಜಕಾರಣಿಗಳಲ್ಲ. ಐದು ವರ್ಷ ಇರ್ತಾರ, ಹೋಗ್ಬಿಡ್ತಾರ. ಅಧಿಕಾರಿಗಳು ಸುಮಾರು ಐವತ್ತೆಂಟು ವರ್ಷ ಅರವತ್ತು ವರ್ಷ ಕೆಲಸ ಮಾಡ್ತಾರ, ಒಳ್ಳೆ ಕೆಲಸಗಾರರಿದ್ದಾರೆ. ಬರೀ ನಾವು ರಾಜಕೀಯ ತಂದು ಅವ್ರ ಮೇಲೆ ಒತ್ತಡ ಹಾಕಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಆಗಬಾರ್ದು ಅಂತ ಇವತ್ತು ಹೇಳ್ತಾ ಇದ್ವಿ. ಅಂತ ಯಾವೇ ಅಧಿಕಾರಿಗಳು ನಮ್ಮ ಗಮನಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಆಗೈತೆ ಅಂದ್ರೆ ಅವ್ರ ಸಪೋರ್ಟಿಗೆ ನಿಂದಿರ್ತೀವಿ. ಅವ್ರು ಏನೇ ಮಾಡಿದ್ರು ಕೂಡ ಅವ್ರ ಜೊತೆ ನಿಂದಿರುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಮಾತಾಡ್ಯಾರಂತ ತಾವು ನಾವು ಟಿ ವಿಯಲ್ಲಿ ನೋಡಿವಿ, ಪತ್ರಿಕೆದಲ್ಲಿ ನೋಡಿವಿ. ಅವ್ರು ಏನು ಮಾತಾಡಿದಾರೆ ಎಂಬುದನ್ನು ಅರ್ಥ ಮಾಡಿಕೊಂಡು ತಂಗಡಿ ಅವ್ರು ಮಾತಾಡೋರು. ಮೈಸೂರಲ್ಲಿ ಜನಸಂಪರ್ಕ ಕೇಂದ್ರ ಇದು ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬರು. ಒಂದು ಮಾಡೋ ಕಾಲಕ್ಕೆ ಒಬ್ಬ ಹೆಣ್ಮಗಳ ಸೆರಗಿಡ್ದು ಹೇಳಿದ್ರು, ಅದು ಅಪವಾದ ಅಲ್ಲ. ಎಮ್ ಎಲ್ ಸಿ ಅವ್ರು ಏನು ಮಾತಾಡ್ಯಾರ ಎಂಬುದನ್ನು ಅರ್ಥ ಮಾಡಿ ಟಿ ವಿಯಲ್ಲಿ ನೀಟಾಗಿ ಎಲ್ಲ ಪತ್ರಿಕೆದಲ್ಲಿ ಇದರಲ್ಲಿ ಬಂದೈತೆ ಅವ್ರು ಏನು ಶಬ್ದ ಬಳಸ್ಯಾರ. ಇವರು ತಂಗಡಿಗವ್ರು ಹೇಳ್ತಾರೆ ಆರ್ ಎಸ್ ಎಸ್ನವರು ಎಲ್ಲ ಸೇರಿ ಬರೀ ಇದೇ ಕೆಲಸ ಮಾಡ್ತಾರೆ, ಅವ್ರು ಟ್ರೈನಿಂಗೇ ಕೊಡ್ತಾರಂತ. ಮಾನ್ಯ ತಂಗಡಿ ಸಾಹೇಬರು ತಾವು ಮೊದಲು ಎಲ್ಲಿಂದ ಬಂದಾರ ಎಂಬುದನ್ನು ಅರ್ಥ ಮಾಡಿಕೊಂಡು ಮಾತಾಡ್ಬೇಕು ಅವರು. ಯಾಕಂದ್ರೆ ಅವರು ಆರ್ ಎಸ್ ಎಸ್ ಮೂಲತಃ ಮತ್ತು ಬಿ ಜೆ ಪಿಲಿಂದ ಬಂದಾರ, ಅದನ್ನು ಮರ್ತಾರೆ. ಇವತ್ತು ಅಧಿಕಾರ ಬಂದೈತಲ್ಲ ಅವ್ರಿಗೆ, ಅಧಿಕಾರ ಬಂದ ತಕ್ಷಣ ಎಲ್ಲ ಮರ್ತಾರೆ. ಹಿಂದಿಂದ ಯಾವತ್ತು ಮರಿಬಾರ್ದು. ತಂಗಡಿಗೆ ಅವರು ಎಚ್ಚರದಿಂದ ನಮ್ಮ ಬಿ ಜೆ ಪಿಯ ಯಾರೇ ಇರಲಿ ಲೀಡರ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿ ಟಿ ರವಿ ಅವರು ಕೂಡ ಮಾತಾ ಅವ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಮಾತಾಡುವಾಗ ಎಚ್ಚರ ವಹಿಸಿ ಮಾತಾಡ್ಬೇಕಂತೇಳಿ ಅಂತೇಳಿ ತಂಗಡಿ ಅವರಿಗೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತಾ ಇದ್ದೀವಿ.